ನಮಸ್ಕಾರ, Ganesh Kasaragod, N K R T ವಿಗಾಗಿ ಈ ಕಾರ್ಯಕ್ರಮ. ಕಾರ್ಯಕ್ರಮದ ಹೆಸರು ಡಾಕ್ಟರ್ ಸಿನಿಮಾ. ಈ ಸಂಚಿಕೆಯಲ್ಲಿ the great ಶಂಕರ್ ನಾಗ್ ಅಭಿನಯಿಸಿರುವಂಥ ಪ್ರಪ್ರಥಮ ಸಿನಿಮಾ ಒಂದಾನೊಂದು ಕಾಲದಲ್ಲಿ. ಈ ಸಬ್ಜೆಕ್ಟಿಗೆ ಬರೋ ಮೊದಲು ಒಂದು ಸಣ್ಣ ಶ್ರದ್ಧಾಂಜಲಿ ಥರದ ಒಂದು ಬಿಟ್, ಅದನ್ನು ನಾನು ಓದಿ ಹೇಳ್ತೀನಿ. ಇದು ಶಂಕರ್ ನಾಗ್ ಬಗ್ಗೆ ಅನಂತ್ ನಾಗ್ ಅವರು ನನ್ನ ತಮ್ಮ ಶಂಕರ ಪುಸ್ತಕದ ಹಿಂಬದಿ ಪುಟದಲ್ಲಿ ಬರೆದಿರುವಂಥ ಒಂದು ಸಣ್ಣ ಪ್ರಿಸ್ಕ್ರಿಪ್ಷನ್. ಅನಂತ್ ನಾಗ್: ಶಂಕರ ನನಗೆ ಅವಿಸ್ಮರಣೀಯ, ಬಂಧುವಾಗಿ ಮಾತ್ರವಲ್ಲ, ಓರ್ವ ವ್ಯಕ್ತಿಯಾಗಿ ಪರಿಪೂರ್ಣ ವ್ಯಕ್ತಿತ್ವ ಪಡೆದವನಾಗಿ. ಅವನ ಎಲ್ಲ ನೆನಪುಗಳನ್ನು ಸಂಪೂರ್ತಿಯಾಗಿ ಬರೆಯಲು, ದಾಖಲಿಸಲು ಆಗುವುದೇ ಇಲ್ಲ. ಅವನನ್ನು ನಾನು ನೆನಪಿಸಿಕೊಳ್ಳುತ್ತೇನೆ ಎಂದರೆ ಸಾಕೆನಿಸುವುದೇ ಇಲ್ಲ. ಅವನು ಈಗಲೂ ಪ್ರತಿದಿನ, ಪ್ರತಿ ರಾತ್ರಿ, ಕ್ಷಣ ಕ್ಷಣವೂ ಕಾಡುತ್ತಾನೆ. ಅವನು ಬದುಕದಿರುವುದು ನನಗೆ ಬದುಕಲು ಹಕ್ಕಿಲ್ಲ ಎನ್ನುವಂತೆ ದಿನಕ್ಕೊಮ್ಮೆಯಾದರೂ ನನ್ನನ್ನು ಚುಚ್ಚುತ್ತದೆ. ಇದು ಅನುಚಿತ ಪಾಪಪ್ರಜ್ಞೆ ಎಂಬ ಅರಿವು ನನಗಿದ್ದರೂ ಅಂತ ಅನಂತ್ನಾಗ್ ಅವರು ಬರೀತಾರೆ. ಇಲ್ಲಿ ಈ ಎಪಿಸೋಡ್ನಲ್ಲಿ ಅನಂತ್ನಾಗ್ ಅವರ ಪ್ರಸ್ತಾಪ ಯಾಕೆ ಅಂತ ಹೇಳೋದಕ್ಕೆ ಇನ್ನೊಂದು ಸಣ್ಣ ಪ್ರಿಸ್ಕ್ರಿಪ್ಷನ್ ಕೊಟ್ಬಿಡ್ತೀನಿ. ಅದು ವೈ ಎನ್ ಕೆ ಅವರ ಮನೆ, ಕನ್ನಡಪ್ರಭದಲ್ಲಿ ವೈ ಎನ್ ಕೃಷ್ಣಮೂರ್ತಿ ಅಂತ the great journalist, ತುಂಬ ಆತ್ಮೀಯ ಹೃದಯವಂತ ಅವರು. ಮತ್ತು ಒಂದಾನೊಂದು ಕಾಲದಲ್ಲಿ ಸಿನಿಮಾದ ಡೈರೆಕ್ಟರ್ ಗಿರೀಶ್ ಕಾರ್ನಾಡ್ ಜೊತೆಗೆ ಕೂತ್ಕೊಂಡಿದ್ದಾರೆ. ತುಂಬ ಹೊತ್ತು ಸೈಲೆಂಟಾಗಿ ಇಬ್ಬರು ಕೂತ್ಕೊಂಡಿದ್ದರು. ಮಾತುಕತೆಗೆ ಏನು ವಿಷಯ ಇರಲಿಲ್ಲ. ಅಲ್ಲಿ ವಿಷಯ ಇದ್ದದ್ದು ಅವರಿಬ್ಬರು ಕಾಯ್ತಾ ಇದ್ದಿದ್ದು ಶಂಕರ್ನಾಗ್ ಅವರನ್ನು. ಯಾಕೆ ಒಂದಾನೊಂದು ಕಾಲದಲ್ಲಿ ಸಿನಿಮಾ ಮಾಡಬೇಕು, ಆ ಸಿನಿಮಾಕ್ಕೆ ಗಂಡುಗಲಿ ಪಾತ್ರ, ಅದಕ್ಕೆ ತಕ್ಕ ಹಾಗೆ ಶಂಕರ್ನಾಗ್ ಆಯ್ಕೆಯಾಗಿದ್ದಾರೆ, ಆದರೆ ಬರ್ತಾ ಇಲ್ಲ. ಶಂಕರ್ನಾಗ್ ಯಾಕೆ ಬರ್ತಾ ಇಲ್ಲ ಎಂಬುದಕ್ಕೆ ಒಂದು ಕಾರಣ ಇದೆ. ಈ ಕಡೆಯಿಂದ ಅವರ ಆಶ್ರಮದಿಂದ, ಅಂದರೆ ಕಾಸರಗೋಡಿನ ಕಾಂಜಂಗಾಡು ಅಲ್ಲಿ ಆಶ್ರಮದಿಂದ ಆ ಕಾಲದಲ್ಲಿ ಓದಿ ಕಲಿತು ಬಾಂಬೆಗೆ ಹೋದವರು ಅನಂತ್ ಮತ್ತು ಶಂಕರ್. ಅಲ್ಲಿ ಬ್ಯಾಂಕ್ ಉದ್ಯೋಗಿಯಾಗಿದ್ದರು ಶಂಕರ್ನಾಗ್. ಆ ಜಾಬ್ ಬಿಟ್ಟು ಬೆಂಗಳೂರಿಗೆ ಬಂದರು. ಬೆಂಗಳೂರಿಗೆ ಬರಬೇಕಿದ್ರೆ ಒಂದು ಕಂಡೀಷನ್ ಹಾಕಿದರು, ಏನು, ಒಂದಾನೊಂದು ಕಾಲದಲ್ಲಿ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಲ್ಲ, ನಾನು ಗಂಡುಗಲಿ ಪಾತ್ರ ನಾನು ಮಾಡೋದೇ ಇಲ್ಲ, ನನಗೆ ಬೇಕಾಗಿರೋದು ಗಿರೀಶ್ ಕಾರ್ನಾಡ್ ಅವರ ಜೊತೆ ಅಸಿಸ್ಟೆಂಟಾಗಿ ಕೆಲಸ ಮಾಡುವಂಥದ್ದು ಅಂಥೇಳಿ ತೀರ್ಮಾನ ಮಾಡ್ಕೊಂಡಿದ್ದರು ಮತ್ತು ತಮ್ಮ ಕಂಡೀಷನನ್ನು ಹೇಳಿದರು.
ಆದರೆ ನಮ್ಮ ಗಿರೀಶ್ ಕಾರ್ನಾಡ್ ಅವರಿಗೆ ಗಂಡುಗಲಿ ಪಾತ್ರ ಇದೆಯಲ್ಲ, ಅದು ಶಂಕರ್ನಾಗಲ್ಲೇ ಕಂಡಿರೋದು, ಶಂಕರಾಗೇ ಮಾಡಬೇಕು ಅಂಥೇಳಿ. ಈ ಕಾರಣಕ್ಕಾಗಿ ಅವರಿಬ್ಬರು ಕೂತು ಶಂಕರ್ನಾಗ್ ಅವ್ರನ್ನ ಕಾಯ್ತಾಯಿದ್ರು. ಶಂಕರ್ನಾಗ್ ಬರಲಿಲ್ಲ. ಕಾದರು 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 ಯಾವುದೋ ಒಂದು ಹಂತದಲ್ಲಿ ಬಂದರು ಶಂಕರ್ನಾಗ್. ಬರುವ ಮೊದಲು ಒಂದು ಮಾತು ಹೇಳಿದರು, ಯಾರು ನಮ್ಮ ವೈ ಎನ್ ಕೆ ಅವರು ಮತ್ತು ಇವರು ಕೂತ್ಕೊಂಡಿದ್ದರಲ್ಲ ಗಿರೀಶ್ ಕಾರ್ನಾಡ್, ಅನಂತ್ನಾಗ್, ಅನಂತ್ನಾಗಲ್ಲಿ ಕೂತ್ಕೊಂಡಿದ್ದರು. ಈ ಮೂರು ಜನದ ಒಂದು ಡಿಸ್ಕಷನ್ ಅದು. ಅನಂತ್ನಾಗ್ ಹತ್ರ ಹೀಗೆ ಮಾತಾಡ್ತಾ ಹೇಳಿದರು, ಅಕಸ್ಮಾತ್ ಶಂಕರ್ನಾಗ್ ಬಾರದಿದ್ದರೆ ಗಂಡುಗಲಿ ಪಾತ್ರವನ್ನು ನೀವು ಮಾಡಬೇಕಾಗುತ್ತೆ. ಈ ಹಿಂದೆ ಗೋಧೂಳಿ ಮತ್ತು ತಬ್ಬಲಿ ನೀನಾದ ಮಗನೇ ಸಿನಿಮಾಕ್ಕೆ ಅದೇ ಥರ ಒಂದು ಪ್ರಸಂಗ ಬಂತು, ಕೊನೆಗೂ ಆಗಿಲ್ಲ. ಈಗ ಶಂಕರ್ನಾಗ್ ಬರದಿದ್ದರೆ ಅನಂತ್ನಾಗ್ ಆ ಪಾತ್ರವನ್ನು, ಗಂಡುಗಲಿ ಪಾತ್ರವನ್ನು ಮಾಡಬೇಕಾಗುತ್ತೆ ಅಂತ ಸ್ವಲ್ಪ ಸೀರಿಯಸ್ ಆಗಿ ಸ್ವಲ್ಪ ತಮಾಷೆಗೆ ಹೇಳಿದರು ಗಿರೀಶ್ ಕಾರ್ನಾಡ್ ಅನಂತ್ನಾಗ್ ಅವ್ರ ಥರ. ಹಾಗೆ ಹೇಳಿ ಮಾತು ನಿಲ್ಲಿಸಬೇಕಿದ್ರೆ ಶಂಕರ್ನಾಗ್ ಎಂಟ್ರಿ ಆಯಿತು. ಹಾಗೆ ಶಂಕರ್ನಾಗ್ ಇಲ್ಲಾದರೆ ಅನಂತ್ನಾಗ್ ಆ ಪಾತ್ರ ಮಾಡುವಂಥ ಸಂದರ್ಭ ಇತ್ತು. ಅದು ಯಾವ ರೀತಿ ಹೋಗ್ತಿತ್ತೋ ಗೊತ್ತಿಲ್ಲ. ಬಟ್ ಗಂಡುಗಲಿ ಪಾತ್ರಕ್ಕೆ ಗಂಡುಗಲಿಯಾಗಿ ಇದ್ದಿದ್ದು ಶಂಕರ್ನಾಗ್. ಶಂಕರ್ನಾಗ್ ಹಾಗೆ ಒಂದಾನೊಂದು ಕಾಲದಲ್ಲಿ ಸಿನಿಮಾಕ್ಕೆ ಫಿಕ್ಸ್ ಆದರು. ಗಿರೀಶ್ ಕಾರ್ನಾಡ್ ಅವರಿಗೆ ಒಂದಾನೊಂದು ಕಾಲದಲ್ಲಿ ಸಿನಿಮಾ ಸ್ಕ್ರಿಪ್ಟ್ ರೆಡಿ ಮಾಡಲಿಕ್ಕೆ ಅವರಿಗೆ ಸ್ಫೂರ್ತಿಯಾಗಿ ನಿಂತಿದ್ದು ಅಕಿರಾ ಕುರಸೇವರ ಸೆವೆನ್ ಸಮುರಾಯ್ ಸಿನಿಮಾ. ಇದರ ಹಿನ್ನೆಲೆಯಲ್ಲಿ ಸೋದರರ ಮಧ್ಯೆ ನಡೆಯುವಂಥ ಒಂದು ಘರ್ಷಣೆ ಸೀಕ್ವೆನ್ಸ್ ಇದರ ಮೇಯ್ನ್ ಸಬ್ಜೆಕ್ಟ್ ಒಂದಾನೊಂದು ಕಾಲದಲ್ಲಿ. ಒಂದಾನೊಂದು ಕಾಲದಲ್ಲಿ ಶೂಟಿಂಗ್ ಸ್ಟಾರ್ಟ್ ಆದ್ದು ನಮ್ಮ ದಾಂಡೇಲಿ ದಟ್ಟಾರಣ್ಯದಲ್ಲಿ. ಅದಕ್ಕೆ ಅದರ ಸಿಚುವೇಷನ್ಗೆ ಬೇಕಾದಂತಹ ಎಲ್ಲ ಅಂಶಗಳು ಆ ಕಾಡಲ್ಲಿ ಅವರು ಕಂಡಿರೋದು. ದಟ್ಟಾರಣ್ಯ ಅಂದರೆ ದಟ್ಟಾರಣ್ಯ, ಅಲ್ಲಿ ಆರಾಮಾಗಿ ಶೂಟಿಂಗ್ ಮಾಡ್ಬೋದಿತ್ತು. ಇವರು ಅದನ್ನೇ ಆಯ್ಕೆ ಮಾಡಿಕೊಂಡು ಅಲ್ಲಿ ಹೋಗಿ ಸೆಟ್ಲಾಗ್ಬಿಟ್ರು, ಆಲ್ಮೋಸ್ಟ್ ಸೆಟ್ಲಾಗ್ಬಿಟ್ರು ಅಂತ. ಅಲ್ಲಿ ಅಲ್ಲಿ ಹೋಟೆಲ್ ಇಲ್ಲ, ಅದಕ್ಕೆ ಸಂಬಂಧಪಟ್ಟ ಫುಡ್ಡಿನ ವ್ಯವಸ್ಥೆ ಇಲ್ಲ. ಇದ್ದರೂ ಕೂಡ ಸಿನಿಮಾದ ದೃಷ್ಟಿಯಿಂದ ನಾವು ಅಲ್ಲಿ ಹೋಗಿ ಮಾಡಲೇಬೇಕು, ಶೂಟಿಂಗ್ ಮಾಡಲೇಬೇಕಾದ ಸಂದರ್ಭದ ಆಗಿರೋದ್ರಿಂದ ದಟ್ಟಾರಣ್ಯವಾದ ಈ ದಾಂಡೇಲಿಯನ್ನು ಆಯ್ಕೆ ಮಾಡಿಕೊಂಡಿದ್ದು. ಅಲ್ಲಿ ಎಲ್ರಿಗೂ ಒಂದು ರೀತಿಯಲ್ಲಿ ಈ ಯೋಗ ಅಂತಾರೆ, ಯೋಗವನ್ನು ಮಾಡಿದರು, ಎಕ್ಸಸೈಸ್ ಮಾಡಿಸಿದರು. ಎಲ್ಲ ಪಾತ್ರಧಾರಿಗಳು ಅವರಲ್ಲಿ ಏನು ಇಡೀ ಫೈಟ್ ಸೀನ್ ಬರುತ್ತೋ ಅದೆಲ್ಲ ಪ್ರತಿದಿನವೂ ಅವರು ಪ್ರಾಕ್ಟೀಸ್ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿಕೊಂಡಿದ್ದರು ಗಿರೀಶ್ ಕಾರ್ನಾಡ್ ಅವರು. ಬೆಳಗ್ಗೆ ಎದ್ದ ತಕ್ಷಣ ಶುರು ಆಗೋದು, ಶೂಟಿಂಗ್ ಶುರು ಆಗುವ ಮೊದಲೇ ಅವರು ಪ್ರಾಕ್ಟೀಸ್ನಲ್ಲಿ ಪಕ್ಕ ಆಗಿರ್ತಿದ್ದರು. ಇಂಥ ಒಂದು ಸಿ ಸಿಚುವೇಶನ್ ಕ್ರಿಯೇಟ್ ಮಾಡಿಕೊಂಡು ಅಲ್ಲಿ ಶೂಟಿಂಗ್ ನಡೀತಾ ಇತ್ತು.
ಓ, ಯಾರು ಬಂಟರ ಬಂಟ ಪೆರಮಾಡಿಯೇನ ಎಂದು ಕಲಿ ತ್ರಿನಾಯಕರ ಈಗ ಅಡಿಕೊಂತ ಗುರಿ ಹೊಡೆಯ ಕಸಬು.
ನಾನಾಗ ತಪ್ಪದ, ನಾ ಗುರಿ ಎಂದೂ ತಪ್ಪವಲ್ಲ.
ಅರಣ್ಯ ಅಂತ ಹೇಳಿದಾಗ ಅಲ್ಲಿ ಕಾಡು ಪ್ರಾಣಿಗಳು, ಮನುಷ್ಯರು ಜೊತೆಯಾಗಿ ಜೀವಿಸುವಂಥ ಒಂದು ಸಂದರ್ಭ ಕೂಡ ಬಂದ್ಬಿಡ್ತದೆ. ಯಾವ ರೀತಿ ಅಂದರೆ ತುಂಬ ಅಪಾಯಕಾರಿ ದಟ್ಟಾರಣ್ಯ ಅದು ದಾಂಡೇಲಿ. ಅಲ್ಲಿ ಶೂಟಿಂಗ್ ಮಾಡ್ತಾ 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 ಅವರಿಗೆ ಯಾವ ರೀತಿಯಲ್ಲಿ ಅದನ್ನು ಪ್ರೆಸೆಂಟ್ ಮಾಡಬೇಕು ಅಂತ ಯೋಚನೆ ಬಂದದ್ದೇ ಆ ದಟ್ಟಾರಣ್ಯಕ್ಕೆ ಹೋದ್ಮೇಲೆ. ಗಿರೀಶ್ ಕಾರ್ನಾಡ್ ಆಗಿರಲಿ, ಶಂಕರ್ ನಾಗ್ ಜೊತೆಗೆ ನಮ್ಮ ಸುಂದರ್ ರಾಜ್, ಸುಂದರ ಕೃಷ್ಣ ಅರಸ್ ಎಲ್ಲ ಟೋಟಲ್ ಟೀಮೇ ದಟ್ಟಾರಣ್ಯದಲ್ಲಿ ಬೀಡುಬಿಟ್ಟಿತ್ತು. ಹಾಗೆ ಶೂಟಿಂಗ್ ಶುರುವಾಯಿತು. ಶೂಟಿಂಗ್ ಅಲ್ಲೇ ಮುಗೀತು. ಸಿನಿಮಾದಲ್ಲಿ ಶಂಕರ್ ನಾಗ್ ಅವರಿಗೆ ಪರ್ಫಾರ್ಮೆನ್ಸಿಗಾಗಿ ಬೆಸ್ಟ್ ಆ್ಯಕ್ಟರ್ ನ್ಯಾಷನಲ್ ಅವಾರ್ಡ್ ಬರಲಿಲ್ಲ. ಇಂಥ ಶಂಕರ್ ನಾಗ್ ಅವರ ನಕ್ಷತ್ರ ನಾಮ ಅವಿನಾಶ ಅಂತ. ಅವಿನಾಶ ಅಂದರೆ ನಾಶವಿಲ್ಲದವನು. ಈಗ ನೋಡಿ, ಆ ಹೆಸರು, ಮೂಲ ಹೆಸರು ಏನಿದೆಯೋ ಅದೇ ಆಗಿ ಶಂಕರ್ ನಾಗ್ನ ಮುಂದಿದ್ದಾರೆ. ಯಾವತ್ತೂ ನಾಶ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಶಂಕರ್ ನಾಗ್ ಹೆಸರು ನಾಶ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಈ ಹೆಸರು ಅವರಿಗೆ ಫ್ಯಾಮಿಲಿಯಲ್ಲಿ ಎಲ್ರಿಗೂ ಇಷ್ಟ ಆಯಿತಾ? ಆಗಿಲ್ಲ. ಅದಕ್ಕಾಗಿ ಅವ್ರು ಏನು ಮಾಡಿದ್ರು ಅಂದರೆ, ಉಡುಪಿಯಲ್ಲಿ ಹುಟ್ಟಿದ್ದರಿಂದ ಉಡುಪಿ ಶ್ರೀಕೃಷ್ಣನ ಹೆಸರಿಡೋಣ ಅಂತೇಳಿ ಕೃಷ್ಣ ಅಂತೇಳಿ ಹೆಸರಿಟ್ಟರು. ಅದು ಸರಿ ಹೋಗಿಲ್ಲ. ಆಮೇಲೆ ಶಂಕರ ಅಂತ, ಆಮೇಲೆ ಭವಾನಿ ಶಂಕರ ಅಂತ, ಯಾವ ಹೆಸರೂ ಅವರಿಗೆ ಸರಿ ಹೋಗಿಲ್ಲ. ಕೊನೆಗೆ ಬೆಸ್ಟ್ ಏನಂದರೆ ಶಂಕರ ಅಂತೇಳಿ ಇಡೋಣ ಅಂತೇಳಿ. ಸೊ ಶಂಕರ ಅಂತ ಹೆಸರು ಪರ್ಮನೆಂಟ್ ಆಯಿತು. ಶಂಕರ ಜೊತೆಲಿ ಒಂದು ನಾಗರಕಟ್ಟೆ, ನಾಗರಕಟ್ಟೆ ಅಂದರೆ ಅವರ ಆ ಜಾಗ, ಜಾಗದ ಹೆಸರು ನಾಗರಕಟ್ಟೆ. ಸಿನಿಮಾಕ್ಕೆ ಬಂದಾಗ ಶಂಕರ ನಾಗರಕಟ್ಟೆ ತುಂಬ ದೀರ್ಘ ಆಗುತ್ತೆ, ಮಾತಾಡಿ ಹೇಳಲಿಕ್ಕಾಗಲ್ಲ ಅಂಥೇಳಿ ಆ ನಾಗರಕಟ್ಟೆನ ನಾಗ ಮಾಡಿಕೊಂಡು ಶಂಕರ ನಾಗ್, ಅದು ಹಾಗೆ ಶಂಕರ್ ನಾಗ್ ಅವರು. ಇದು ಒಂದಾನೊಂದು ಕಾಲದಲ್ಲಿ ಸಿನಿಮಾಕ್ಕೆ ಸಂಬಂಧಪಟ್ಟು ಅವರ ಹೆಸರನ್ನು ಬದಲಾಯಿಸಿದ ರೀತಿ. ಅದರಲ್ಲಿ ಗಂಡುಗಲಿ ಪಾತ್ರ ಇದೆಯಲ್ಲ, ಅದು ನೋಡೋದೇ ಒಂದು ಹಬ್ಬ. ಆ ತಲೆಯ ಒಂದು ಜುಟ್ಟನ್ನು ಕಟ್ಟಿರೋದಾಗಲಿ, ಕಚ್ಚ ಕಟ್ಟಿರೋದಾಗಲಿ, ಆ ಮಸಲ್, ಅಬ್ಬ ಗಂಡುಗಲಿ ಗಂಡುಗಲಿಯೇ ಶಂಕರ್ನಾಗ್. ಯಾವ ಅನುಮಾನನೂ ಬೇಡ. ಅಕಸ್ಮಾತ್ ಅನಂತ್ನಾಗ್ ಮಾಡಿರ್ತಾರೆ ಹೇಗಿರ್ಬೋದು ಅಂತ ಕಲ್ಪಿಸಿಕೊಂಡು ನೋಡಿ, ಅದಾಗಿಲ್ಲ, ಶಂಕರ್ನಾಗ್ ಮಾಡಿದರು. ಒಂದಾನೊಂದು ಕಾಲದಲ್ಲಿ ಸಿನಿಮಾ ತೆರೆ ಕಂಡಿದ್ದು, ರಿಲೀಸ್ ಆದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ. ಎಪ್ಪತ್ತೆಂಟರಿಂದ ಸಾಯುವವರೆಗೆ, ಅಂದರೆ ಆಕ್ಸಿಡೆಂಟಾಗಿ ತೀರ್ಕೊಳ್ಳೋವರೆಗೆ ಸಾವಿರದ ಒಂಬೈನೂರ ತೊಂಬತ್ತರ ತನಕ, ಅಂದರೆ ಕೇವಲ ಹನ್ನೆರಡು ವರ್ಷಗಳಲ್ಲಿ ಶಂಕರ್ನಾಗ್ ನಟಿಸಿದ ಚಿತ್ರಗಳ ಸಂಖ್ಯೆ ತೊಂಬತ್ತು. ಕಲ್ಪಿಸಲಿಕ್ಕೆ ಸಾಧ್ಯನಾ? ಆ ವೇಗದಲ್ಲಿ ಶಂಕರ್ನಾಗ್ ಬೆಳೆದ್ರ ಅಂದರೆ ವರ್ಷಕ್ಕೆ ಸರಾಸರಿ ಏಳರಿಂದ ಎಂಟು ಸಿನಿಮಾದಲ್ಲಿ ಶಂಕರ್ನಾಗ್ ಆ್ಯಕ್ಟ್ ಮಾಡಿದ್ದಾರೆ. ಪ್ರಾಯಶಃ ಇದು ಕನ್ನಡ ಚಿತ್ರರಂಗದಲ್ಲಿ ಆಲ್ ಟೈಮ್ ರೆಕಾರ್ಡ್ ಅಂತೇಳಿ ಧಾರಾಳವಾಗಿ ಹೇಳ್ಬೋದು. ಒಂದೇ ಒಂದು ವರ್ಷದಲ್ಲಿ, ಅಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಶಂಕರ್ನಾಗ್ ಅವರು ನಟಿಸಿದ ಒಟ್ಟು ಸಿನಿಮಾಗಳ ಸಂಖ್ಯೆ ಹದಿನಾಲ್ಕು. ಒಂದು ವರ್ಷದಲ್ಲಿ, ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು, ಅಂದರೆ ತಿಂಗಳಿಗೆ ಒಂದಲ್ಲ, ಹದಿನಾಲ್ಕು ಸಿನಿಮಾ ರಿಲೀಸ್ ಆಯಿತು. ನಂಬಲೇಬೇಕು ಇದು. ಆ ಸಿನಿಮಾ ಒಂದಾನೊಂದು ಕಾಲದಲ್ಲಿ ಸಿನಿಮಾ ಅವರನ್ನು ತಾರಾಪಟ್ಟಕ್ಕೆ ಏರಿಸ್ಬಿಡ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆ ಕಂಡ ಸೀತಾರಾಮು ಅವರಿಗೆ ಕಮರ್ಷಿಯಲ್ ಆಗಿ ದೊಡ್ಡ ಬ್ರೇಕ್ ಕೊಡ್ತು ಶಂಕರ್ನಾಗ್ ಅವರಿಗೆ. ಸೀತಾರಾಮು ತುಂಬ ಅದ್ಭುತವಾದ ಸಿನಿಮಾ, ಸೂಪರ್ ಹಿಟ್ ಆದ ಸಿನಿಮಾ. ಸೊ ಅವರಿಗೆ ಕಮರ್ಷಿಯಲ್ ಆಗಿ, ಆ್ಯಕ್ಚುಲಿ ಶಂಕರ್ನಾಗ್ ಅವರು ಕಮರ್ಷಿಯಲ್ ಸಿನಿಮಾದ ಬಗ್ಗೆ ಅಷ್ಟೊಂದು ತಲೆಕೆಡಿಸ್ಕೊಂಡವರಲ್ಲ, ತಮ್ಮದೇ ಆದ ಟೇಸ್ಟ್ನ ಸಿನಿಮಾ ಮಾಡಬೇಕು ಅಂತ ಹೊರಟವರು. ಅದು ಅದು ಯಾವುದೇ ಆಗಿರಲಿ, ಸಬ್ಜೆಕ್ಟ್ ಆಯ್ಕೆ ಮಾಡ್ಕೊಳ್ಳೋವಾಗ ಕಮರ್ಷಿಯಲ್ ಆಗಿ ಹೆಚ್ಚು ಯೋಚನೆ ಮಾಡದೆ ಜನ ಇಷ್ಟಪಡುವಂಥ ಒಂದು ಸೂತ್ರವನ್ನು ತಗೊಂಡು ಸಿನಿಮಾ ಮಾಡ್ತಾಯಿದ್ರು. ಆದರೆ ಸೀತ ಯಾವಾಗ ಸೀತಾರಾಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದರೋ ಅಲ್ಲಿಂದ ಅವರು ಬ್ರ್ಯಾಂಡ್ ಆಗಿಬಿಟ್ರು. ಇವರು ಕಮರ್ಷಿಯಲ್ ಆರ್ಟಿಸ್ಟ್, ಕಮರ್ಷಿಯಲ್ ನಾಯಕ ಪಟ್ಟಕ್ಕೇರಿಸಿದ್ದೇ ಸೀತಾರಾಮ ಸಿನಿಮಾ. ಅಲ್ಲಿಂದ ಹಿಂದಿರುಗಿ ನೋಡಲೇ ಇಲ್ಲ ಶಂಕರ್ನಾಗ್ ಅವರು. ಬರ್ತಾ ಬರ್ತಾ ದೊಡ್ಡ ಸ್ಟಾರ್ ಆಗಿ ಬೆಳೆದರು. ಅದು ಮಾತ್ರ ಅಲ್ಲ, ಬರೀ ಸಿನಿಮಾ ಅಲ್ಲ, ನಾಟಕ. ನಾಟಕದಲ್ಲಿ ಹಲವು ನಾಟಕಗಳನ್ನು ಬೇಕಾದಷ್ಟು, ಬ್ಯಾರಿಸ್ಟರ್ ಹೇಳ್ಗೌಟ ತುಂಬ ನಾಟಕಗಳಿದೆ, ಆ್ಯಕ್ಟ್ ಮಾಡ್ತಾಯಿದ್ರು. ಅವರಿಗೆ ಸಿನಿಮಾಕ್ಕಿಂತ ಹೆಚ್ಚಾಗಿ ನಾಟಕಗಳಲ್ಲೇ ಹೆಚ್ಚು ಆಸಕ್ತಿ ಇರೋದು. ಯಾಕೆಂದರೆ ಬಾಂಬೆಯಲ್ಲಿರುವಾಗ ಮರಾಠಿ ರಂಗಭೂಮಿಯಲ್ಲಿ ತುಂಬ ಅದ್ಭುತವಾಗಿ ನಟಿಸಿ ಹೆಸರು ಮಾಡಿದವರು ಶಂಕರ್ನಾಗ್. ಆಗಲೇ ಅರುಂಧತಿ ನಾಗ್ ಅವರ ಪರಿಚಯವಾಗಿ ಅದು ಮದುವೆಯಲ್ಲಿ, ದಾಂಪತ್ಯದಲ್ಲಿ ಮುಕ್ತಾಯವಾಯಿತು. ಶಂಕರ್ನಾಗ್ ಅಂಥ ಒಬ್ಬ ಟ್ಯಾಲೆಂಟೆಡ್ ಆ್ಯಕ್ಟರ್. ಒಂದು ವಿಷಯ ಇಲ್ಲಿ ಇನ್ನೊಂದು, ಅನಂತ್ನಾಗ್ ಶಂಕರ್ನಾಗ್ ಬದಲು ಅನಂತ್ನಾಗ್ ಮಾಡಬೇಕಂತ ನಾನು ಮೊದಲು ಹೇಳಿದೆ. ಆದರೆ ಇಲ್ಲಿ ಒಂದು ಸಬ್ಜೆಕ್ಟ್ ಏನಂದರೆ, ಫಸ್ಟ್ ಆಯ್ಕೆ ಗಂಡುಗಲಿ ಪಾತ್ರಕ್ಕೆ ಸುಂದರಕೃಷ್ಣರು ಮಾಡೋದು ಅಂತ ಒಂದು ಐಡಿಯಾ ಇತ್ತು. ಆದರೆ ಯಾವಾಗ ಶಂಕರ್ನಾಗ್ ಪರಿಚಯ ಆಯಿತೋ, ಶಂಕರ್ನಾಗ್ ಕಣ್ಣಿಗೆ ಬಿತ್ತು ಗಿರೀಶ್ ಕಾರ್ನಾಡು, ಆಗ ಸೆಕೆಂಡ್ ಪಾತ್ರ ಸುಂದರಕೃಷ್ಣ ಅರಸರಿಗೆ ಹೋಯಿತು. ಅವರು ಬೇಜಾರು ಮಾಡಿಕೊಂಡಿಲ್ಲ, ಅವರು ಆ ಪಾತ್ರದಲ್ಲಿ ಲೀನವಾಗಿ ಆ್ಯಕ್ಟ್ ಮಾಡಿದರು. ಅವರಿಗೆ ಅವ್ರಿಗೂ ಅವಾರ್ಡ್ ಬಂತು, ಶಂಕರ್ನಾಗ್ ಅವರಿಗೆ ಅವಾರ್ಡ್ ಬಂತು ಒಂದಾನೊಂದು ಕಾಲದಲ್ಲಿ ಸಿನಿಮಾಕ್ಕಾಗಿ. ಆದರೂ ಸುಂದರಕೃಷ್ಣ ಬೇಜಾರು ಮಾಡಿಕೊಳ್ಳಿಲ್ಲ. ಆ ಪಂಚಾಮೃತ ಪಾತ್ರ, ಆ ಪಾತ್ರವನ್ನು ಇಷ್ಟು ಅದ್ಭುತವಾಗಿ ಮಾಡಿದ್ದಾರೆಂದರೆ ಶಂಕರ್ ನಾಗ್ ಅವರಿಗೆ ಶ್ರೇಷ್ಠ ನಟ ಪ್ರಶಸ್ತಿ ಬಂತು, ಇವರಿಗೆ ಶ್ರೇಷ್ಠ ಪೋಷಕ ನಟ ಪ್ರಶಸ್ತಿ ಬಂತು. ಅದರಲ್ಲೂ ಕೂಡ ಬೇಜಾರು ಮಾಡಿಕೊಳ್ಳಿಲ್ಲ. ನಿಜವಾದ ಕಲಾವಿದ ಸುಂದರ ಕೃಷ್ಣ ಶಂಕರ್ ನಾಗ್ ಆ ಇಡೀ ಸಿನಿಮಾದ ಜೀವ ಜೀವಾಳ ಆಗಿದ್ದರು. ಈ ಹಿಂದೆ ಗಿರೀಶ್ ಕಾರ್ನಾಡ್ ಅವರು ಡೈರೆಕ್ಟ್ ಮಾಡಿರುವ ಸಿನಿಮಾ ವಂಶವೃಕ್ಷ. ಬರೀ ಗಿರೀಶ್ ಕಾರ್ನಾಡ್ ಮಾತ್ರ ಅಲ್ಲ, ಅವ್ರ ಜೊತೆ ಬಿ ವಿ ಕಾರಂತ್ ಅವರು ಸೇರಿಕೊಂಡು ಜಂಟಿಯಾಗಿ ನಿರ್ದೇಶನ ಮಾಡಿದ ಸಿನಿಮಾ ವಂಶವೃಕ್ಷ. ವಂಶವೃಕ್ಷ ಸಿನಿಮಾನ ಡೈರೆಕ್ಟ್ ಮಾಡಿದವರು ಒಂದಾನೊಂದು ಕಾಲದಲ್ಲಿ ಡೈರೆಕ್ಟ್ ಮಾಡುವಾಗ ಅದು ಸ್ಲೋ ಸ್ಲೋ ಆಗಿ ಹೋಗುವಂಥ ಸಿನಿಮಾ, ಅದು ಅವಾರ್ಡಿಗಾಗಿಯೇ ಮಾಡಿರುವಂಥ ಒಂದು ಸಿನಿಮಾ. ಆದ್ದರಿಂದ ಕಲಾತ್ಮಕ ಚಿತ್ರ ಅಂತೇಳಿ ಒಂದು ಬ್ರ್ಯಾಂಡ್ ಆಗಿರೋದ್ರಿಂದ ಸ್ವಲ್ಪ ಕಮರ್ಷಿಯಲ್ ಆಗಿ ಮಾಡಬೇಕು ಅಂತ ಒಂದಾನೊಂದು ಕಾಲದಲ್ಲಿ ಯೋಚನೆ ಮಾಡಿದರು. ಆದರೆ ಜನ ಏನು ಹೇಳಿದ, ಪ್ರೇಕ್ಷಕರು ಮತ್ತು ಗಾಂಧಿನಗರ ಏನು ಹೇಳ್ಕೊಂಡ್ರೆ ಅಲ್ಲಿ ತುಂಬ ಸ್ಲೋ ಹೋಗಿ ನೆಕ್ಸ್ಟ್ ಫಿಲ್ಮ್ ಮಾಡೋದು ಕೂಡ ಸ್ಲೋ ಆಗಿ ಮಾಡ್ತಾರೆ ಅಂತ ಒಂದು ಬ್ರ್ಯಾಂಡ್ ಮಾಡಿಬಿಟ್ರು. ಆದರೆ ಅದಾಗಿಲ್ಲ, ಹಾಗೇನೂ ಆಗಲಿಲ್ಲ. ಸಿನಿಮಾದ ವೇಗವನ್ನು ಕಂಡ ಪ್ರೇಕ್ಷಕ ಕಾರ್ನಾಡವರು ಫ್ಯಾನ್ ಆಗಿಬಿಟ್ರು ಎಲ್ಲರೂ.
ಆದ್ರೆ ಗಂಡುಗಲಿ ದಣೆಯ ನೀನ್ ಕಾಣನಿಲ್ಲ ಈಗ. ಕಾಣಾನಿಲ್ಲ ಯಾಕ? ಮೈಯಾಕ ಸರಿ ಇಲ್ಲೇನು? ಆರಂಭ ಐತಿ, ಆದ್ರೆ ಈಗ ಇಲ್ಲಿ ಇದು ಇನ್ನೂ ಕಳಾಸ್ ಹೊಂದಿಕೆ ಆಗಿಲ್ಲ ಅಂತ ಕಾಣತ್ತೆ.
ಕಾರ್ನಾಡವರನ್ನು ಫ್ಯಾನ್ ಆಗಿ ಪ ಪಡೆಯಬೇಕು ಅಂದರೆ ನಮ್ಮ ಪ್ರೇಕ್ಷಕರು ಕಾರ್ನಾಡವರನ್ನು ಫ್ಯಾನಾಗಿ ಪಡಿಬೇಕಿದ್ರೆ ನಿಜಕ್ಕೂ ಅದೃಷ್ಟ ಮಾಡಿರಬೇಕು ಕಾರ್ನಾಡರು. ಅಂಥ ಕಾರ್ನಾಡರು ಮಾಡಿದಂಥ ಸಿನಿಮಾ ಒಂದಾನೊಂದು ಕಾಲದಲ್ಲಿ ತಾಂತ್ರಿಕವಾಗಿ ತುಂಬ ಉನ್ನತ ಮಟ್ಟದಲ್ಲಿದ್ದಂಥ ಸಿನಿಮಾ ಇದು. ಇದಕ್ಕೆ ಬೇಕಾಗಿ ಯಾವ ಯಾವ ಮೂಲದಿಂದ ತಾಂತ್ರಿಕತೆ ಬೇಕಾಗಿತ್ತು ಅದೆಲ್ಲವನ್ನು ತರಿಸಿದರು. ಒಟ್ಟಿನಲ್ಲಿ ಒಂದು ಸಿನಿಮಾನ ಅದ್ಭುತವಾಗಿ ಮಾಡಿದರು. ಇದರ ಇನ್ನೊಂದು ವಿಶೇಷ ಏನಂದರೆ, ಈ ಸಿನಿಮಾದಲ್ಲಿ ಅಕ್ಷತಾ ರಾವ್ ಆ್ಯಕ್ಟ್ ಮಾಡಿರೋದು. ಅಕ್ಷತಾ ರಾವ್ ಅಂದರೆ ಶಂಕರ್ ನಾಗ್ ಅವರ ಅರುಂಧತಿ ನಾಗ್ ಮಿಸಸ್ ಅರುಂಧತಿ ನಾಗ್ ಅವರ ತಂಗಿ ಅಕ್ಷತಾ ರಾವ್ ಆ ಇದರಲ್ಲಿ ಪಾತ್ರ ಮಾಡಿದರು. ಬಟ್ ಗೀತಾ ಸಿನಿಮಾದಲ್ಲಿ ಆಕೆನೇ ನಾಯಕಿಯಾಗಿ ಶಂಕರ್ ನಾಗ್ ಜೊತೆ ಆ್ಯಕ್ಟ್ ಮಾಡಿದರು. ತುಂಬ ದೊಡ್ಡ ಹೆಸರು ಬಂತದಲ್ಲಿ ಅಕ್ಷತಾ ರಾವ್ ಅವರಿಗೆ. ಅವರಿಬ್ಬರೂ ಈಗ ನಮ್ಮ ರಂಗಶಂಕರ ಅನ್ನು ನೋಡ್ತಾ ಇದ್ದಾರೆ. ಅರುಂಧತಿ ನಾಗ್, ಶಂಕರ್ ನಾಗ್ ಖ್ಯಾತಿಯ ಉತ್ತಂಗಕ್ಕೇರುವಂಥ ಸಂದರ್ಭದಲ್ಲಿ ಹಲವು ಯೋಜನೆಗಳು ಅವರು ಎಟ್ ಎ ಟೈಮು ಯೋಚನೆ, ಅವರು ಭಾರಿ ಫೋರ್ಸ್, ಲಿಮಿಟೆಡ್ ಆಯುಷ್ಯ ಇರೋದು, ಅದರಲ್ಲಿ ಏನಾದರೂ ಸಾಧಿಸಬೇಕು ಅಂತ ಆ ಶಂಕರ್ನಾಗ್ ಹಂಬಲ. ಆದರೆ ಇಲ್ಲಿ ಅಣ್ಣ ಹಿಡಿತಾ ಇದ್ದರು, ಅಷ್ಟು ಫೋರ್ಸಾಗಿ ಮುಂದೆ ಹೋಗಬೇಡ, ಪ್ರಾಬ್ಲಮ್ ಆಗುತ್ತೆ, ನಿನಗೆಲ್ಲ ಪ್ರಾಬ್ಲಮ್ ಆಗೋದು, ನನಗೆ ಪ್ರಾಬ್ಲಮ್ ಆಗುತ್ತೆ, ಸಾಲ ಸೋಲ ಮಾಡಿದರೆ ಅದನ್ನು ತೀರಿಸ್ಬೇಕಾದ್ದು ಅನಂತ್ನಾಗ್ ಅಣ್ಣ ಅಂತೇಳಿ ಅವರಿಗೆ ಒಂದು ಯೋಚನೆ. ಆ ಯೋಚನೆಯಿಂದಲೇ ಹೇಳಿದರು, ಫಸ್ಟ್ ಫಾಸ್ಟ್ ಬೇಡ, ಸ್ಲೋ ಹೋಗು, ಸ್ಲೋ ಸ್ಲೋ ಹೋದ್ರೇ ನಿಧಾನವೇ ಪ್ರಧಾನ ಅಂತೇಳಿ ಫಸ್ಟ್ ಅವರು ಕಿವಿಮಾತು ಹೇಳಿದ್ದು. ಆದರೆ ಶಂಕರ್ನಾಗ್ ಅದು ಕೇಳಿಲ್ಲ, ಅವರು ಜಾಯಮಾನಕ್ಕೆ ಹೇಳಿದ್ದೇ ಅಲ್ಲ ಅದು. ಅವರು ಒಂದು ಸಣ್ಣ ಮಟ್ಟದ ಮನೆಯ ಯೋಚನೆ ಮಾಡಿಕೊಂಡ್ರು. ಮನೆ ಕಟ್ಟೋದು ಒಂದು ನಲವತ್ತೈದು ಸಾವಿರ ರೂಪಾಯಲ್ಲಿ ಒಂದು ಮನೆ, ಸ ಬಡವರಿಗೆ ಮನೆ ಕಟ್ಟುವಂಥ ಯೋಜನೆ ಅದು. ಆ ಮನೆ ಹೇಗಿರ್ತದೆ ಅಂದರೆ ಒಂದು ಹಾಲು, ಸಣ್ಣ ಹಾಲು, ಒಂದು ಅಡುಗೆ ರೂಮು, ಒಂದು ಟಾಯ್ಲೆಟ್, ಒಂದು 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 ಸಣ್ಣ ಬೇರೆ ಒಂದು ಬೆಡ್ರೂಮು, ಈ ಥರದ ಮನೆ. ನಾನು ಈ ಮನೆಯನ್ನು ನೋಡಿದ್ದೀನಿ. ಯಾವುದೋ ಒಂದು ಎಕ್ಸಿಬಿಷನ್ನಿಗೆ ಹೋಗಿರುವಾಗ ನಲವತ್ತೈದು ಸಾವಿರ ರೂಪಾಯಿ, ನಲವತ್ತು ನಲವತ್ತೈದು ಸಾವಿರ ರೂಪಾಯಲ್ಲಿ ಒಂದು ಮನೆಯನ್ನು ಹೇಗೆ ಕಟ್ಬೋದು ಅಂತೇಳಿ ಶಂಕರ್ನಾಗ್ ಆ ಕಾಲದಲ್ಲಿ ಮಾಡಿ ತೋರಿಸಿದಂಥ ಮನೆಯನ್ನು ನಾನು ಕಣ್ಣಾರೆ ನೋಡಿದ್ದೀನಿ. ಎಲ್ಲ ರೂಮಿಗೆ ಹೋಗಿದ್ದೇನೆ, ಗೋಡೆ ಮುಟ್ಟಿದ್ದೀನಿ. ಅದ್ಭುತ ಕಲ್ಪನೆ. ಈಗ ಆಶ್ರಯ ಬಂದಿರ್ಬೋದು, ಆದರೆ ಬರೀ ನಲವತ್ತೈದು ನಲವತ್ತೈದು ಲಕ್ಷ ಅಲ್ಲ, ಈಗ ಲಕ್ಷ ಅಲ್ಲ, ಕೋಟಿ ಕೊಟ್ಟರು ಸಿನಿಮಾ ಚಿತ್ರರಂಗದಲ್ಲಿ ಒಂದು ಮನೆಯನ್ನು ಕಟ್ಟೋದಾಗಲಿ, ಚಿತ್ರರಂಗದವರು ಮನೆ ಕಟ್ಟೋದಾಗಲಿ ಎಲ್ಲ ತುಂಬ ಕಷ್ಟದ ಕೆಲಸ. ಅಂಥದ್ರಲ್ಲಿ ನಲ್ವತ್ತು ಸಾವಿರ ರೂಪಾಯಲ್ಲಿ ಒಂದು ಮನೆ ಕಟ್ಟೋದು ಅಂದರೆ ಅದು ಹುಡುಗಾಟದ ಮಾತಲ್ಲ. ಇದನ್ನು ಮಾಡಲಿಕ್ಕೆ ಯೋಚನೆ ಮಾಡಿದರು, ಅದು ಅದು ಪೂರ್ಣವಾಗಿ ಮಾಡಲಿಕ್ಕೆ ಆಗಿಲ್ಲ. ಆಕ್ಸೆಪ್ಟ್ ಆಗೋ ಮೊದಲೇ ಆಕ್ಸಿಡೆಂಟ್ ಆಗಿಬಿಡ್ತು. ಇನ್ನೂ ಒಂದು ಅಂದರೆ ಅವ್ರದ್ದು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವಂಥದ್ದು ನಾನು ಕಣ್ಣಾರೆ ನೋಡಿರೋದು. ಸ್ಟ್ರೀಟ್ ಫುಡ್ ಅಂತೇಳಿದೆಯಲ್ಲ ಅಂತ ಒಂದು ಗಾಡಿ, ಸ್ಟ್ರೀಟ್ ಫುಡ್, ಸ್ಟ್ರೀಟಲ್ಲಿ ಒಂದು ಗಾಡಿ ಹಾಕ್ಕೊಂಡು ಅದರಲ್ಲಿ ಫುಡ್, ಫಿಶ್ ಫಿಶ್ ಕಬಾಬ್ ಇಂಥದ್ದೆಲ್ಲ ಮಾರುವಂಥ ಯೋಜನೆಗಳು. ಯಾರೋ ತಮ್ಮ ಟೀಮ್ನಲ್ಲಿರುವಂಥ ಯಾರೋ ಒಬ್ಬನಿಗೆ ಅದನ್ನು ವಹಿಸ್ಕೊಟ್ರೆ ಅವರು ನಡ್ಸ್ಕೊಂಡು ಹೋಗ್ತಾರೆ ಅಂತ ಈ ಯೋಚನೆ ಇತ್ತು ಅವರಿಗೆ. ಆಮೇಲೆ ಮೆಟ್ರೋ ಇಂಪಾರ್ಟೆಂಟಾಗಿ ಬೆಂಗಳೂರಿಗೊಂದು ಮೆಟ್ರೋ ಬೇಕೇ ಬೇಕು. ರಸ್ತೆ ಜನಸಂಖ್ಯೆ ಜಾಸ್ತಿ ಆಗಿದೆ, ಎಲ್ಲೆಲ್ಲಿಂದಲೋ ಬರ್ತಾರೆ ಜನಗಳು, ಕಾರು, ವೆಹಿಕಲ್, ಬಸ್ಸು ಎಲ್ಲವೂ ಜಾಸ್ತಿ ಆಗಿದೆ, ಟೂ ವೀಲರ್ ಸೇರಿ. ಆಗ ಮೆಟ್ರೋ ಆ ಮೇಲ್ಗಡೆ ಒಂದು ಟ್ರೈನ್ ಹೋಗುವಂಥ ವ್ಯವಸ್ಥೆ ಮಾಡೋಣ, ಮೆಟ್ರೋ ಟ್ರೈನ್ ಅಂತೇಳಿ ಕಲ್ಪನೆ. ಅದಕ್ಕಾಗಿ ಫಾರಿನ್ಗೆ ಹೋಗಿದ್ದಾರೆ ತಮ್ಮದೇ ಖರ್ಚಿಂದ. ಅಲ್ಲಿ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ಆ ಪ್ರಾಜೆಕ್ಟ್ ರಿಪೋರ್ಟ್ ಇಲ್ಲಿ ತಂದು ಗೌರ್ಮೆಂಟಿಗೆ ಒಪ್ಪಿಸಿದ್ದಾರೆ. ಆಗ ಬಹುಶಃ ರಾಮಕೃಷ್ಣ ಹೆಗಡೆಯವರು ಅದನ್ನು ಎಪ್ರೂವ್ ಆಗಲಿಲ್ಲ. ಎಪ್ರೂವ್ ಆಗಲಿಲ್ಲ ಅಂದರೆ ಅದು ಅಷ್ಟು ಮುಂದುವರಲಿಕ್ಕೆ ಆಗಿರಲಿಲ್ಲ. ಈಗ ನೋಡಿದರೆ ಅದೇ ಮೆಟ್ರೋನೇ ನಮ್ಮನ್ನು ಕಾಪಾಡ್ತಿರೋದು ಬೆಂಗಳೂರಲ್ಲಿ, ಮೆಟ್ರೋ ಟ್ರೈನ್. ಇದು ಶಂಕರ್ನಾಗ್ ಅವರ ಒಂದು ದೊಡ್ಡ ಕಲ್ಪನೆ ಇದು. ಅದು ಈಗ ನಿಜವಾಗಿದೆ. ಈಗ ನಾವೆಲ್ಲ ಅದನ್ನು ಎಂಜಾಯ್ ಮಾಡ್ತಾಯಿದ್ದೀವಿ ಮೆಟ್ರೋ ಟ್ರೈನ್. ದುರದೃಷ್ಟವೆಂದರೆ ಆ ಕಾಲದಲ್ಲಿ ತನ್ನ ಕೈಯಿಂದ ಖರ್ಚು ಮಾಡಿಕೊಂಡು ಇಂಥ ಒಂದು ಪ್ರಾಜೆಕ್ಟಿಗೆ ದುಡ್ಡು ದುಡ್ಡು ಹಾಕುವಂಥ ಸಂದರ್ಭದಲ್ಲಿ ಅವರು ಯಾವ ಯಶಸ್ಸನ್ನು ಯೋಚನೆ ಮಾಡಿಲ್ಲ, ಯಾವ ಖ್ಯಾತಿಯನ್ನು ಯೋಚನೆ ಮಾಡಿರಲಿಲ್ಲ. ಒಂದು ಬೆಂಗಳೂರಿಗೆ ಸಿಟಿಗೆ ಹೇಳಿ ಮಾಡಿಸಿದಂತಹ ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡಿದ್ದಾರೆ. ಆದರೆ ಆ ಪ್ರಾಜೆಕ್ಟ್ ಈಗ ಕಾರ್ಯಗತ ಆಗಿದೆ. ನಾವು ಎಲ್ಲಿ ನೋಡಿದರೂ ಮೆಟ್ರೋದಲ್ಲೇ ಓಡಾಡ್ಬೋದು. ವಿಶೇಷ ಏನಂದರೆ, ವಿಶೇಷ ಅಲ್ಲ, ದುರಂತವೇ ಇದು. ಒಂದೇ ಒಂದು ಸ್ಟೇಷನ್, ಆ್ಯಕ್ಚುಲಿ ನಮ್ಮ ಮೆಟ್ರೋ ಅಂತೇಳಿ ಇರಲಿ, ಶಂಕರ್ ಮೆಟ್ರೋ ಅಂತೇಳಿ ಹಾಕ್ಬೋದಿತ್ತು. ಶಂಕರ್ ಮೆಟ್ರೋ ಅಂತೇಳಿ ಹಾಕಿದರೆ ಏನು ಹೋಗೋದು, ಅದು ಒಪ್ಪಲಿಲ್ಲ. ಏ ಹೋಗಲಿ, ಒಂದು ಸ್ಟೇಷನಿಗಾದರೂ ಇಡೋಣ ಹೆಸರು, ಶಂಕರ್ ಹೆಸರು, ಶಂಕರ್ನಾಗ್ ಹೆಸರು, ಅದೂ ಇಲ್ಲ. ಆದರೆ ಅದರ ಮೂಲ ಕಲ್ಪನೆ ಶಂಕರ್ನಾಗ್ ಅವ್ರದ್ದು ಎಂಬುದಷ್ಟೇ ಇಲ್ಲಿ ಮುಖ್ಯ. ಆಮೇಲೆ ಸಂಕೇತ್ ಸ್ಟುಡಿಯೋ ಎಲ್ಲ ಚೆನ್ನೈಗೆ ಹೋಗ್ತಾ ಇದ್ದಾರೆ, ಮದ್ರಾಸಿಗೆ ಹೋಗ್ತಾ ಇದ್ದಾರೆ. ಸೊ ಇಲ್ಲೇ ಒಂದು ಸ್ಟುಡಿಯೋ ಇದ್ದರೆ ಜನ ನಮ್ಮ ಕನ್ನಡ ಚಿತ್ರರಂಗ ಇಲ್ಲೇ ಅದನ್ನು ಉಪಯೋಗಿಸ್ಬೋದು ಅಂತೇಳಿ. ನಿಜವಾಗ್ಲೂ ಅನಂತ್ ನಾಗಿಗೆ ಟೆನ್ಷನ್ ಆದ್ದು ಸಂಕೇತ್ ಸ್ಟುಡಿಯೋನ ಸ್ಟಾರ್ಟ್ ಮಾಡಿದಾಗ. ನಮ್ಮ ಚೇಂಬರ್, ಫಿಲಮ್ ಚೇಂಬರ್ ಮಾಳಿಗೆಯಲ್ಲಿ ಅದು ಸ್ಟಾರ್ಟ್ ಆಯಿತು. ಅಲ್ಲಿ ವಿತ್ ಆಲ್ ಮಾಡರ್ನ್ ಎಕ್ವಿಪ್ಮೆಂಟ್ಸ್ ಎಲ್ಲ ಸೇರಿಸ್ಕೊಂಡು ಸ್ಟುಡಿಯೋ ಸ್ಟಾರ್ಟ್ ಮಾಡಿದ್ರು. ಸಾಲ ಮತ್ತು ಸಾಲ. ಆ ಕಾಲದಲ್ಲಿ ಅಣ್ಣ ತಮ್ಮ ದೊಡ್ಡ ರೀತಿಯಲ್ಲಿ ಹೆಸರು ಮಾಡಿರೋದ್ರಿಂದ ಯಾವ ಬ್ಯಾಂಕು ಯಾವುದೇ ಆದರೂ ಕೂಡ ಸಾಲ ಕೊಡಲಿಕ್ಕೆ ರೆಡಿ ಇದ್ದರು. ಆಗ ಕಿವಿ ಮಾತು ಹೇಳಿದ್ದು ಅನಂತ್ ನಾಗ್, ಇಷ್ಟು ಫೋರ್ಸ್ ಹೋಗಬೇಡ, ಸಾಲ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ, ನನಗೇ ಕಷ್ಟ ಆಗುತ್ತೆ, ನೀನಂತೂ ಕಷ್ಟದಲ್ಲೇ ಇರ್ತೀಯ, ಬೇಡ, ಲೈಫ್ ಸ್ವಲ್ಪ ಎಂಜಾಯ್ ಮಾಡಲಿಕ್ಕೆ ಕಲಿ, ನೀನು ಬರೀ ಈ ಫೋರ್ಸ್ ಬೇಡ ಅಂತ, ಇಷ್ಟು ಫಾಸ್ಟಾಗಿ ಹೋಗಬೇಡ ಅಂತೇಳಿ ಕಿವಿ ಮಾತು ಹೇಳಿದ್ದು. ಆ ಟೈಮ್ನಲ್ಲಿ ಸಂಕೇತ್ ಸ್ಟುಡಿಯೋನ ಶುರು ಮಾಡಿದಾಗ ಶಂಕರ್ ನಾಗ್ ಬರೀ ಕನ್ನಡ ಚಿತ್ರರಂಗಕ್ಕೆ ಮಾತ್ರವಲ್ಲ, ಇಡೀ ಭಾರತೀಯ ಚಿತ್ರರಂಗಕ್ಕೆ ಅಪರೂಪದ ಮಾಣಿಕ್ಯ ಶಂಕರ್ ನಾಗ್. ಒಬ್ಬ ತೀರ್ಕೊಂಡು ದಶಕಗಟ್ಟಲೆ ಆದರೂ ಕೂಡ ಮನುಷ್ಯರು, ಅಭಿಮಾನಿಗಳು, ಅವರ ಪ್ರೇಕ್ಷಕರು ಇನ್ನೂ ನೆನಪಿಟ್ಟಿದ್ದಾರೆ ಅಂದರೆ ಅದು ದೊಡ್ಡ ವಿಷಯ. ಪ್ರತಿ ವರ್ಷ ಅವರಿಗೆ ಸಂಬಂಧಪಟ್ಟ ಒಂದು ಕಾರ್ಯಕ್ರಮ ನಡೀತೆ. ಆಟೋದಲ್ಲಿ ಎಲ್ಲಿ ನೋಡಿದ್ರಷ್ಟೇ ಆಟೋ ಸ್ಟ್ಯಾಂಡ್ಗಳಿಗೆ ಶಂಕರ್ ನಾಗ್ ಆಟೋ ಸ್ಟ್ಯಾಂಡ್ ಅಂತೆಲ್ಲ ಹಾಕ್ಕೊಳ್ತಾರೆ. ಇಂಥ ಒಂದು ಹೆಸರು ಪಡೆದಿರುವಂಥ ಶಂಕರ್ ನಾಗ್ ಒಂದಾನೊಂದು ಕಾಲದಲ್ಲಿ ಮೂಲಕ ಸಿನಿಮಾ ಚಿತ್ರರಂಗಕ್ಕೆ ಬಂದು ದೊಡ್ಡ ಸಾಮ್ರಾಜ್ಯ ಸ್ಥಾಪಿಸಿದರು. ಅದು ಅವರ ಗ್ರೇಟ್ನೆಸ್. ಅಂಥ ಒಂದು ಎನರ್ಜಿ ಇರುವಂಥ ಒಬ್ಬ ಆಲ್ಟರ್ನೇಟಿವ್, ಶಂಕರ್ ನಾಗ್ ಆಲ್ಟರ್ನೇಟಿವ್ ಆಗಿರುವಂಥ ಯಾರೇ ಒಬ್ಬ ವ್ಯಕ್ತಿ ಕನ್ನಡದಲ್ಲಿ ಸಿಗೋದು ಕಷ್ಟ ಇಲ್ಲ. ಅವರು ಅವರು ಇಲ್ಲದಿರುವ ಆಗಾಗ ನಮ್ಮ ರವಿಚಂದ್ರನ್ ಅವರು ಹೇಳ್ತಾರೆ, ಒಬ್ಬ ಮನುಷ್ಯ ಇಲ್ಲ ಅಂತ ಆಗೋದು ಯಾವಾಗಂದರೆ ಅವ್ರನ್ನ ಮರೆತಾಗ ಅಂತೇಳಿ. ನಾವು ಸದಾ ಅವ್ರನ್ನ ನೆನಪಿಟ್ಕೊಂಡು ಅವ್ರ ಬಗ್ಗೆ ಮಾತಾಡ್ತಾ ಯಾವುದೇ ಸಂದರ್ಭದಲ್ಲಿ ಶಂಕರ್ನಾಗ್ ಬಗ್ಗೆ ಅಥವಾ ಯಾರ ಬಗ್ಗೆ ನಾವು ಮಾತಾಡ್ತಾ ಇದ್ದರೆ ಅವರು ಸದಾ ಜೀವಂತಾಗಿರ್ತಾರೆ, ನಮ್ಮ ಮನಸ್ಸಿನಲ್ಲಿರ್ತಾರೆ, ನಮ್ಮ ಹೃದಯದಲ್ಲಿರ್ತಾರೆ. ಹಾಗೆ ಶಂಕರ್ನಾಗ್ ಅವರು ತೀರ್ಕೊಂಡಿಲ್ಲ, ಅವರಿಗೆ ಸಾವಾಗಿಲ್ಲ, ಅವರು ಚಿರಂಜೀವಿ ಶಂಕರ್ನಾಗ್ ಯಾವತ್ತೂ ನಮ್ಮ ಹೃದಯದಲ್ಲಿ ಮನಸ್ಸಿನಲ್ಲಿ ಇದ್ದೇ ಇರ್ತಾರೆ. ಇದು ಒಂದಾನೊಂದು ಕಾಲದಲ್ಲಿ ಸಿನಿಮಾಕ್ಕೆ ಸಂಬಂಧಪಟ್ಟಿದ್ದು. ಇನ್ನೊಂದು ಅದ್ಭುತವಾದ ಸಿನಿಮಾ ಶಂಕರ್ನಾಗಿಗೆ ಸಂಬಂಧಪಟ್ಟಿದ್ದೆ. ಇನ್ನಷ್ಟು ವಿಷಯನ ಮುಂದೊಮ್ಮೆ ನಾನು ಹೇಳಲಿಕ್ಕೆ ರೆಡಿಯಾಗ್ತೀನಿ. ಈಗ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. Thank you.